ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸ್ನೇಹಿತರೆ, ಎಲ್ಲರಿಗೂ ಮಹಾಗಣಪತಿಯು ಶುಭವನ್ನುಂಟು ಮಾಡಲಿ. ಸ್ನೇಹಿತರೆ, ಪ್ರತಿ ತಿಂಗಳು ಮಾಡುವಂತಹ ಸಂಕಷ್ಟಹರ ಚತುರ್ಥಿ ಮಹಾಗಣಪತಿಯ ಕತೆಗೆ ಪ್ರತಿ ತಿಂಗಳಿಗೂ ಒಂದೊಂದು ಹೆಸರಿನಿಂದ ಒಂದೊಂದು ಪೀಠದಲ್ಲಿ ಆವಾಹನೆಯನ್ನು ಮಾಡಿಕೊಂಡು ನಾವು ಪೂಜಿಸಿದರೆ ಶುಭ ಫಲಗಳನ್ನು ಕಾಣಬಹುದು. ಈ ವಿಡಿಯೋದಲ್ಲಿ ಯಾವ ಯಾವ ತಿಂಗಳಿನಲ್ಲಿ ಯಾವ ಯಾವ ಹೆಸರಿನಿಂದ ಯಾವ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲಿಗೆ ಚೈತ್ರ ಮಾಸದಲ್ಲಿ ಮಹಾಗಣಪತಿಯನ್ನು ವಿಕಟ ಮಹಾಗಣಪತಿ ಎಂಬ ಹೆಸರಿನಿಂದ ವಿನಾಯಕ ಪೀಠದ ಮೇಲೆ ಆಹ್ವಾನಿಸಿ ಪೂಜಿಸಬೇಕು. ಎರಡನೆಯದಾಗಿ ವೈಶಾಖ ಮಾಸ. ವೈಶಾಖ ಮಾಸದಲ್ಲಿ ಮಹಾಗಣಪತಿಯನ್ನು ಚಕ್ರರಾಜ ಏಕದಂತ ಮಹಾಗಣಪತಿ ಹೆಸರಿನಿಂದ ಶ್ರೀಚಕ್ರ ಪೀಠದ ಮೇಲೆ ಆಹ್ವಾನಿಸಿ ಪ್ರತಿಷ್ಠಾಪಿಸಿ ಪೂಜಿಸಬೇಕು. ಮೂರನೆಯದು ಜ್ಯೇಷ್ಠ ಮಾಸ. ಈ ಮಾಸದಲ್ಲಿ ಕೃಷ್ಣ ಪಿಂಗಳ ಮಹಾಗಣಪತಿ ಎಂಬ ಹೆಸರಿನಿಂದ ಶ್ರೀ ಶಕ್ತಿ ಗಣಪತಿ ಪೀಠದ ಮೇಲೆ ಆಹ್ವಾನಿಸಿ ಪೂಜಿಸಬೇಕು. ನಾಲ್ಕನೆಯದು ಆಷಾಢ ಮಾಸ. ಈ ಮಾಸದಲ್ಲಿ ಗಜಾನನ ಮಹಾಗಣಪತಿ ಎಂಬ ಹೆಸರಿನಿಂದ ವಿಷ್ಣು ಪೀಠದ ಮೇಲೆ ಸ್ವಾಮಿಯನ್ನು ಆಹ್ವಾನಿಸಿ ಪ್ರತಿಷ್ಠಾಪಿಸಬೇಕು. ಐದನೇ ಮಾಸ ಶ್ರಾವಣ ಮಾಸ. ಹೇರಂಬ ಮಹಾಗಣಪತಿ ಎಂಬ ಹೆಸರಿನಿಂದ ಮಹಾಗಣಪತಿ ಪೀಠದ ಮೇಲೆ ಸ್ವಾಮಿಯನ್ನು ಆಹ್ವಾನಿಸಿ ಪೂಜಿಸಬೇಕು. ಆರನೆಯದು ಭಾದ್ರಪದ ಮಾಸ. ವಿಘ್ನರಾಜ ಮಹಾಗಣಪತಿ ಎಂಬ ಹೆಸರಿನಿಂದ ವಿಘ್ನೇಶ್ವರ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಬೇಕು. ಏಳನೆಯದು ಆಶ್ವಯುಜ ಮಾಸ. ಸಂಕಷ್ಟಹರ ಗಣಪತಿ ವಕ್ರತುಂಡ ಮಹಾಗಣಪತಿ ಎಂಬ ಹೆಸರಿನಿಂದ ಭುವನೇಶ್ವರಿ ಪೀಠದ ಮೇಲೆ ಪ್ರತಿಷ್ಠಾಪಿಸಿ ಪೂಜಿಸಬೇಕು. ಎಂಟನೆಯದು ಕಾರ್ತಿಕ ಮಾಸ. ಈ ಮಾಸದಲ್ಲಿ ಗಣಾಧಿಪ ಮಹಾಗಣಪತಿ ಎಂಬ ಹೆಸರಿನಿಂದ ಶಿವಪೀಠದಲ್ಲಿ ಆಹ್ವಾನಿಸಿ ಸ್ವಾಮಿಯನ್ನು ಪೂಜಿಸಬೇಕು. ಸ್ನೇಹಿತರೆ, ಒಂಬತ್ತನೆಯದೇ ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ಗಣಪತಿಯನ್ನು ಅಕುರತ ಮಹಾಗಣಪತಿ ಎಂಬ ಹೆಸರಿನಿಂದ ದುರ್ಗಾಪೀಠದ ಮೇಲೆ ಪ್ರತಿಷ್ಠಾಪಿಸಬೇಕು. ಪುಷ್ಯ ಮಾಸ. ಪುಷ್ಯ ಮಾಸದಲ್ಲಿ ಲಂಬೋದರ ಮಹಾಗಣಪತಿ ಎಂಬ ಹೆಸರಿನಿಂದ ಸೌರಪೀಠದಲ್ಲಿ ಸ್ವಾಮಿಯನ್ನು ಆಹ್ವಾನಿಸಿ ಪೂಜಿಸಬೇಕು. ಮಾಘ ಮಾಸ. ಮಾಘ ಮಾಸದಲ್ಲಿ ದ್ವಿಜಪ್ರಿಯ ಮಹಾಗಣಪತಿ ಎಂಬ ಹೆಸರಿನಿಂದ ಸಾಮಾನ್ಯ ದೇವಪೀಠದ ಮೇಲೆ ಆಹ್ವಾನಿಸಿ ಪ್ರತಿಷ್ಠಾಪಿಸಬೇಕು. ಫಾಲ್ಗುಣ ಮಾಸ. ಫಾಲ್ಗುಣ ಮಾಸದಲ್ಲಿ ಮಹಾಗಣಪತಿಯನ್ನು ಬಾಲಚಂದ್ರ ಮಹಾಗಣಪತಿ ಎಂಬ ಹೆಸರಿನಿಂದ ಆಗಮ ಪೀಠದ ಮೇಲೆ ಪ್ರತಿಷ್ಠಾಪಿಸಿ ಸ್ವಾಮಿಯನ್ನು ಪೂಜಿಸಬೇಕು. ಇನ್ನು ಅಧಿಕ ಮಾಸ ಬಂದಿದ್ದರೆ ಆ ಮಾಸದಲ್ಲಿ ವಿಭುವನ ಪಾಲಕ ಮಹಾಗಣಪತಿ ಎಂಬ ಹೆಸರಿನಿಂದ ದೂರ್ವ ಬಿಲ್ವಪತ್ರೆ ಪೀಠದಲ್ಲಿ ಪ್ರತಿಷ್ಠಾಪಿಸಬೇಕು. ಸ್ನೇಹಿತರೆ, ಹೀಗೆ ಪ್ರತಿ ತಿಂಗಳಿನಲ್ಲಿ ಬರುವಂತಹ ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡುವಾಗ ಆಯಾ ತಿಂಗಳಿನ ಹೆಸರಿನಿಂದ ಆಯಾ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದರೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.